ಯಾವುದು ತಿನ್ನಕ್ಕಲ್ಲ, ಯಾವ MLA ಮಕ್ಕಳು ಬಿಡದಾಗೂ ಇಲ್ಲ, ಯಾವ ರಾಜಕಾರಣಿ ಬಿಡದಾಗ ಇಲ್ಲ, ಯಾವ ಸಾಹುಕಾರ ಬಿಡದಾಗ ಇಲ್ಲ. ಇವರೆಲ್ಲರಿಗೆ ಅನ್ನ ಹಾಕಿದವ್ರು ನಾವು. ಯಾವ ಅಂಜಂಗಿಲ್ಲ. ಇಲ್ಲಿ ಏನಾಕೈತಿ ಗೊತ್ತಿಲ್ಲ. ಸಿರ್ಗುರ್ ಕಾಕರ್ ಅದಾರ, ಬಸವಂತ ಕಾವಡಿ ಅವ್ರ ಅದಾರ, ಮಲ್ಲಪ್ಪನ ಅಂಗಡಿ ಅದಾರ, ರಾಜೀವ್ ಪವಾರ್ ಅವ್ರ ಅದಾರ, ಕಾನ್ಗೋಡಿ ಎಲ್ಲ ಹಿರಿಯರ್ ಅದಾರ. ಅವರೆಲ್ಲರೂ ಮೀಟಿಂಗ್ ಮಾಡ್ತಾರೆ. DC ಬಂದಾಗ ಇಷ್ಟು ರೊಕ್ಕ ಕೊಟ್ರ ಫ್ಯಾಕ್ಟ್ರಿ ಚಾಲೂ ಆಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕಬ್ಬಿನ ಬೆಂಬಲ ಬೆಲೆಗಾಗಿ ಪ್ರತಿಭಟನೆ. ರಾಯಬಾಗ ತಾಲೂಕಿನ ಹಾರೋಗೆರೆ ಕ್ರಾಸ್ನಲ್ಲಿ ಬಸವೇಶ್ವರ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರೈತರು ಹಾರೋಗೆರೆ ಕ್ರಾಸ್ನಲ್ಲಿ ಕಬ್ಬಿನ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಹಾಗೂ ಹಲವಾರು ಕಾರ್ಖಾನೆಗಳು ಉಳಿಸಿಕೊಂಡಿರುವ ಬಾಕಿ ಮೊತ್ತವನ್ನು ಕೂಡಲೇ ಬಿಡುಗಡೆ ಮಾಡಿ ಹಾಗೂ ಕಬ್ಬಿನ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹಲವಾರು ಮುಖಂಡರು ಹಾಗೂ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ಚುನ್ನಪ್ಪ ಪೂಜೇರಿ ಹಾಗೂ ಗೌರವಾಧ್ಯಕ್ಷರು ಶಶಿಕಾಂತ್ ಪಡಸಲಗಿಯವರು ಮಾಧ್ಯಮ ಜೊತೆ ಮಾತನಾಡಿದರು.
ನಾವ ನಮ್ಮ ಹಾರೋಗೇರಿ ಕ್ರಾಸ್ ಅನ್ನ ಬಂದ್ ಮಾಡಿ ಬೆಳಗಾವು ಮತ್ತು ಬಾಗಲಕೋಟೆ ಭಾಗದ ಎಲ್ಲಾ ಕಬ್ಬು ಬೆಳೆಗಾರರು ಸೇರಿ ಇವತ್ತೊಂದ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂತ ವಿಚಾರ, 25-26ನೇ ಸಾಲಿದ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂಥದ್ದು ನಾವೆಲ್ಲ ಕೂಡ ಪಕ್ಷಾತೀತವಾಗಿ ಇವತ್ತೆಲ್ಲ ಕಬ್ಬು ಬೆಳೆಗಾರರು ಸೇರ್ಯಾರು. ಕಾರಣ ಏನಪ್ಪಾ ಅಂತಂದ್ರ 7-8-10 ವರ್ಷದಿಂದ ನಿರಂತರವಾಗಿ ಒಂದೇ ರೇಟ್ ಕೊಡ್ತಾ ಇದಾರ. ನಮ್ದೆಲ್ಲಾ ಇವತ್ತು ಗೊಬ್ಬರ ಬೆಲೆ ಇರ್ಬೋದು ಮತ್ತು ಪೆಟ್ರೋಲ, ಡೀಸೆಲ್, ಇನ್ನಿತರ ಎಲ್ಲಾ ಬೈ ಪ್ರಾಡಕ್ಟ್, ಬಂಗಾರ ಕೂಡ ನೋಡ್ರಿ ಇವತ್ತು 1,30,000 ರೂಪಾಯಿ ರೇಟ್ ಆಗೈತಿ. ಅವನ್ನೆಲ್ಲ ನಾವು ಖರೀದಿ ಮಾಡ್ಬೇಕಾ? ಇವತ್ತ ನಮ್ಮದು ಬೆಳ್ತಕ್ಕಂತ ವಾರ್ಷಿಕ ಒಂದೇ ಬೆಳೆ ಕಬ್ಬ. ಕಬ್ಬಿಗೆ ಮಿನಿಮಮ್ ಇವತ್ತ ಸರ್ಕಾರಕ್ಕೆ ಒಂದ್ ಟನ್ನಿಗೆ 4,500 ರೂಪಾಯಿ ಟ್ಯಾಕ್ಸ್ ಹೋಗತಿ. ಕಾರ್ಖಾನೆಯವರ ಒಂದು ಟನ್ನಿಗೆ ಸಾವಿರಾರು ರೂಪಾಯಿ ಉತ್ಪಾದನೆ ತಗೊಂಡ ಹತ್ತತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತಾರೋ. ಇವತ್ತು ಕಬ್ಬು ಬೆಳ್ತಕ್ಕಂತ ರೈತ ಆತ್ಮಹತ್ಯೆ ಮಾಡ್ಕೋತಾನೋ, ಬೀದಿಗೆ ಬರತಾನೋ, ಕುಟುಂಬಗಳು ಬೀದಿಗೆ ಬರತಾವು. ನಾವು ರಕ್ತ ಬೆವರ ಇಡೀ ನಮ್ಮ ಕುಟುಂಬ ಎಲ್ಲ ಸಣ್ಣವರಾಗಿ ಎಲ್ಲ ಕೂಡ ನಾವು ಆಳಾಗಿ ಕೆಲಸ ಮಾಡಿ ಕೂಸಿನಂಗ್ ಜೋಪಾನ ಮಾಡಿ ವರ್ಷಕ್ಕೊಂದು ಬೆಳೆ ಬೆಳೀತು. ಅದಕ್ಕೆ ಈ ಸಲ ಯೋಗ್ಯವಾದ ರೇಟನ್ನ ಸರ್ಕಾರ ಘೋಷಣೆ ಮಾಡಬೇಕು. ಕಾರ್ಖಾನೆ ಮಾಲೀಕರು ಕೂಡ ಇವತ್ತ ತಾವ ನಮ್ಮಿಂದ ಇವತ್ತು ನೀವು ಕಾರ್ಖಾನೆ ಮಾಲೀಕರು ಶ್ರೀಮಂತರಾಗಿರ, ನಮ್ಮನ್ನ ಇವತ್ತು ಕೊಂದ ನಮ್ಮನ್ನ ಗೋರಿ ಮೇಲೆ ತಾವ ಸುಖ ಸಂತೋಷ ಪಡ್ತಕ್ಕದ್ದಲ್ಲ. ನಮಗ ಯೋಗ್ಯವಾದ ಬೆಲೆಯನ್ನ ಇವತ್ತು ಕಾರ್ಖಾನೆಯವರ ಕೊಡ್ಬೇಕಾಗಿತ್ತ. ಈಗ 3-4 ವರ್ಷದಿಂದ ಪ್ರತಿ ವರ್ಷ 100 200 ಹೆಚ್ಚು ಮಾಡ್ರ ಇವತ್ 4,000 ರೂಪಾಯಿ ಆಗ್ತಿತ್ತ. ಒಂದು 100 ರೂಪಾಯಿ ಕೂಡ ಇವತ್ತು ಕಾರ್ಖಾನೆ ಮಾಲೀಕರ 1 ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ. ಹಿಂಗಾಗಿ ರೈತರು ಇವತ್ತು ಆಕ್ರೋಶ ಆಗಿ ಇಲ್ಲಿ ಸರ್ಕಾರ ಬಂದ್ ಮಾಡಿ ಅದಕ್ಕಾಗಿ ಇವತ್ತ ನಾವ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರ ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ಹೋರಾಟ ಇಟ್ಕೊಂಡಿದ್ದೀವಿ. ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಅವರು ಬರಬೇಕು, ಕಾರ್ಖಾನೆಗಳ ಮಾಲಕರ ಜೊತೆ ಸಭೆ ಮಾಡಬೇಕು, ರೈತ ಮುಖಂಡರ ಜೊತೆ ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಒಂದು ಕಾರ್ಖಾನೆಯನ್ನ ಇವತ್ತು ಕಬ್ಬು ಬೆಳೆಗಾರ ನಾವು ಮಾಡ್ಬಿಡುದಿಲ್ಲ ಅನ್ನುವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಯಾವ್ದು ಬೆಲೆ?
ಎಷ್ಟು ಬೆಲೆ ನಿಗದಿ ಮಾಡ್ತಾರೆ ನಿಮ್ಮ ಪ್ರಕಾರ?
ಕಬ್ಬಿನ ನಾವು ಈಗಾಗಲೇ ನಾವೆಲ್ಲ ರೈತ ಸಂಘಟನೆಯಿಂದ ಸೇರಿ 4,000 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮದ ಹೋರಾಟದ ಬೇಡಿಕೆ ಐತಿ. ಅವ್ರ ಅದ್ರೊಳಗ ಹೆಚ್ಚ ಕಡಿಮೆ ಒಂದೇನೋ ಒಂದ್ ನಿರ್ಣಯ ತಗೊಂಡ್ ಅವರ ಗಟ್ಟಿತನ ಬರ್ಬೇಕಾಕತಿ. ಇವತ್ತೆಲ್ಲ ಕಾರ್ಖಾನೆ ಅಂಗಡಿಗಳಿಗೆ ಇಲ್ಲಿ ಬಾ ಅಂತ ಹೇಳುದು ಯಾರು ಅವರ ಬಹುಶಃ ಘೋಷಣೆ ಮಾಡ್ತಾರ ಅನ್ನೋದು ನಾವೆಲ್ಲ ಕಾಯ್ತಾ ಇದೀವಿ, ನೋಡೋಣ.
ಡಿಸಿ ಅವ್ರ ಜೊತೆ ಮಾತಾಡಿದಾಗ
ಅವ್ರು ಡಿಸಿ ಅವ್ರ ಜೊತೆ ಮಾತಾಡಿದ್ವಿ. ಈಗಾಗಲೇ ಬೆಳಗಾವಿ ಡಿಸಿ ಅವ್ರ ಬಹುಶಃ ಬಿಟ್ಟಿದಾರು, ಇನ್ನೊಂದು ಗಂಟೆ ಒಳಗೆ ಬರ್ಬೋದು.
ಆದ್ರೆ ನಿಮ್ಮಲ್ಲೇ ಹೊರಗೆ ತೋರ್ತಾ ಇದೆ ಸರ್, ಇದು ಏನು ಹೇಳ್ತೀರಿ?
ಇಲ್ಲ, ನಮ್ಮಲ್ಲಿ ಒಡಕ್ತನ ಏನಿಲ್ಲ. ಇದು ರೈತರ ಮತ್ತೆ ಈಗ ಇರ್ತಾವ. ಯಾಕಂದ್ರೆ ರೈತರನ್ನೆಲ್ಲ ಇವತ್ತು ಕಷ್ಟದ ಹಾದಿ ಒಳಗ ಸಿಲುಕಿದರು. ಬಿಜೆಪಿನೋ ಕಾಂಗ್ರೆಸ್ ಜೆಡಿಎಸ್ ಅಂತ ಇವತ್ತೆಲ್ಲ ಒಡೆದು ಹಾಕಿದಾರ. ಅದು ನಾವು ಕಬ್ಬ ಮೂಲ ನಮ್ಮ ಬೆಳೆ, ನಮ್ಮ ಒಕ್ಕಲ್ತನದಾಗ ನಮ್ಗೆ ಲಾಭ ಬಂದ್ರ ಇನ್ನೊಂದು ಪಕ್ಷ ಯಾರು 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 ಒಡೆದ್ರ ಕೂಡ ಯಾರು ಕೂಡ ಇವತ್ತ ನಮ್ಮನ್ನ ಒಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಲ ಮಾತ್ರ ನಾವೆಲ್ಲ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗವ್ರ, ಪಕ್ಷ ಜಾತಿ ಬಿಟ್ಟು ಒಕ್ಕಟ್ಟಾಗಿ ಕಬ್ಬಿನ ಬೆಲೆ ನಿಗದಿಯನ್ನ ತಗೊಂಡ ತೀರವ್ರದ್ದೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಸರ್, ಈಗಾಗಲೇ ಅಳವಾಡಿಯಲ್ಲಿ ಫ್ಯಾಕ್ಟರಿಯಲ್ಲಿ ಕಬ್ಬು
ಈಗ ಅಳಗೋಡಿದ ನಿನ್ನೆ ನಮ್ಮ DSP ಅವರು ಹೇಳಿ ಅದನ್ನ ತಕ್ಷಣ ಬಂದ್ ಮಾಡಿಸ್ತಕ್ಕಂತ ಕೆಲಸ ಮಾಡ್ಯಾರು. ಇವತ್ತು ಕೂಡ ಆ ಕಾರ್ಖಾನೆಯನ್ನ ಸ್ಟ್ರಿಕ್ಟ್ ಆಗಿ ಜಿಲ್ಲಾಧಿಕಾರಿ ಅವರ ಮುಂದೆ ಹೇಳಿ ಜಿಲ್ಲೆಯಲ್ಲಿ ಯಾವ ಕಾರ್ಖಾನೆ ಪ್ರಾರಂಭ ಆಗೋ ರೀತಿಯೊಳಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂತ ಕೆಲಸ ಮಾಡ್ತೀವಿ.
ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಕಾರ್ಖಾನೆಯ ಮುಖ್ಯಸ್ಥರು ಬರುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳಿದರು. ಸರ್ಕಾರ ನಮಗೆ ಕಬ್ಬಿನ ಬೆಲೆಯ ಪ್ರತಿ ಟನ್ಗೆ 4,500 ರೂಪಾಯಿ ನಿಗದಿ ಮಾಡಬೇಕು ಅಂತ ಪ್ರತಿಭಟನೆಯಲ್ಲಿ ಮಾತನಾಡಿದರು.
2 ವರ್ಷದ ಬಿಲ್ ಕೊಡ್ಬೇಕಾಗಿತ್ತು, 1 ವರ್ಷದ ಕೊಟ್ರು, ಇನ್ನ 1 ವರ್ಷದ ಜೀವಿಗೆ ಆಮ್ಯಾಲ ಹಾನಿ ಮಾಡಿ ಅಲ್ಲೇ ಇಟ್ಟಾರ. ಇಡ್ಲಿ, ಅದು ಎಲ್ಲಿ ತಕ ಇಡ್ತಾರ ಅನ್ನೋದು ನಾವು ಒಂದ್ ಸ್ವಲ್ಪ ಕಾಯ್ಬೇಕಾಗಿತ್ತು. ಯಾಕಂದ್ರೆ ರೈತರು ಯಾಕಂದ್ರೆ ಕಾಟಾಚಾರಕ್ಕೆ ಅವ್ರ ಎಲೆಕ್ಷನ್ ಬಂದಾಗೂ ಚೇಲದಾನ ಹಿಡಿತಾರು, ಅವ್ರು ಹೆಂಗ್ ಹೆಂಗ್ ಮಾಡ್ತಾರ ಮಾಡ್ಲಿ. ಓಟ್ ಹಾಕ್ಲಕ್ಕ ರಾಜಕೀಯ ಮಾಡಾಕ ಬ್ಯಾಡ ಅನ್ನಂಗಿಲ್ಲ. ರೈತರ ವಿಷಯದಾಗ ಕೇಳೋ ಟೈಮ್ನಾಗ ಅಡ್ಡಗಾಲಿ ಯಾಕೆ ಹೇಳಿಲ್ಲ ಅತ್ತಾರು. ತಮ್ಮ ಕೈಲಿ ಅವ್ರನ್ನ ಕೇಳೋ ತಾಕತ್ತಿರ್ಲಿಲ್ಲೋ ತ್ಯಾಪಗ ಮನ್ಯಾಗಿರ್ಲಿ, ಅವ್ರ ಕೇಳೋ ತಾಕತ್ತಿರ್ಲಿಲ್ಲ ಅವ್ರ ಮನ್ಯಾಗಿರ್ಲಿ. ಅವ ಯಾವ ಪಾರ್ಟಿ MLA ಹಾಕಿರ್ವಲಕ್ ನನಗೇನಲ್ಲ, ನಮ್ಮ ಅಪ್ಪ ಏನಲ್ಲ, ಅವ ನಮ್ಮ ಅಪ್ಪ ಹಡ್ದವ ಅಪ್ಪ ಮನ್ಯಾಗ ಅದಾರ. ನಾವ್ ಗೌರವ ಕೊಡ್ದ ಅವ್ರಿಗೆ ಎಷ್ಟು ಕೊಡ್ತಾರೆ, ಸಿಕ್ಕವ್ರಿಗೆಲ್ಲ ಕೊಡಾಕ್ ತಯಾರಿಲ್ಲ. ಎಲ್ಲಾರು ಕೇಳ್ತಾರ, ಎಲ್ಲಾರು ರೈತ ಸಂಘ ಟಾವಲ್ ಹಾಕೋತಾರು. ಈಗ ರೈತರ ಸಮಸ್ಯೆ ಇದ್ದಾಗನ ಏನು ವಿರೋಧ ಪಕ್ಷದವ್ರು.
ಬೆಳಗಾವಿ ಜಿಲ್ಲಾಧಿಕಾರಿ ಡಾಕ್ಟರ್ ಮೊಹಮ್ಮದ್ ರೋಷನ್ ಬೇಗ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಜಿಲ್ಲಾಧಿಕಾರಿಯವರು ಮಾತನಾಡಿ, ಕಾರ್ಖಾನೆ ಮಾಲೀಕರು ಹಾಗೂ ವ್ಯವಸ್ಥಾಪಕರ ಜೊತೆ ಒಂದು ಸಭೆಯನ್ನು ಮಾಡಿ ಕಬ್ಬಿನ ಬಾಕಿ ಮೊತ್ತ ಹಾಗೂ ಬೆಂಬಲ ಬೆಲೆಯ ಬಗ್ಗೆ ಚರ್ಚೆ ಮಾಡ್ತೇನೆ ಅಂತ ಕರ್ನಾಟಕ ರೈತ ಸಂಘದ ಸದಸ್ಯರಿಗೆ ಭರವಸೆ ನೀಡಿದರು.
ಪ್ರತಿಭಟನೆಗೆ ಸ್ಪಂದಿಸಲಿಕ್ಕೆ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಯಾಗಿ ನಾನು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಅವರು, ನಾವೆಲ್ಲರೂ ಇವತ್ತು ಬಂದಿದ್ದೀವಿ.
ಏ ಅಣ್ಣ, ಇದು ಯಾರು ಸಟ್ಟಿದ ಸಣ್ಣದ ಏನೋ ತೆಗಿಯೋ ಅದನ್ನ.
ಇವತ್ತು ಎಲ್ಲ ರೈತ ಮುಖಂಡರು 4 ವಿಚಾರಗಳನ್ನು ಅವರು ಇವತ್ತು ಬೇಡ್ಕೊಂಡಿದ್ದಾರೆ. ಮೊದಲನೇದು, ನವೆಂಬರ್ 1 ಒಳಗಡೆ ಕಬ್ಬು ಬೆಳೆದು ಕ್ರಷಿಂಗ್ ಆಗಬಾರ್ದಂತ ಸರ್ಕಾರದ ಏನು ಆದೇಶ ಇದೆ, ಅದನ್ನು ಪಾಲನೆ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಎರಡನೇದು.
ವರದಿ ವಿದ್ಯಾಧರ್ ಕಮತೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.